ನಾಡ ಪ್ರೇಮಿಗಳೇ, ಬೆಂಬಲಿಸಿ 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 ಬೆಂಬಲಿಸಿ. ಓಟ್ ಮಾಡಿ ಓಟ್ ಮಾಡಿ ಡೊನೇಟ್ ಮಾಡಿ,
KRS ಗೆ ಸಪೋರ್ಟ್ ಮಾಡಿ.
ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಿಗೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ನಿರ್ಮಿಸೋಣ.
ಆತ್ಮೀಯ ಧಾರವಾಡದ ಮತದಾರ ಬಂಧುಗಳಿಗೆ ನಮಸ್ಕಾರ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚುನಾವಣಾ ಪ್ರಚಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ನಾಗರಾಜ್ ಕರೆಣ್ಣವರವರ ಪರವಾಗಿ ಮತಯಾಚನೆ ಮಾಡಲು ಇವತ್ತು ಧಾರವಾಡ ನಗರಕ್ಕೆ ಬಂದಿದ್ದಾರೆ. ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರಿಗೆ ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರ್ತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ,
ಪಕ್ಷದ ಅಭ್ಯರ್ಥಿ ನಾಗರಾಜ್ ಕರೆಣ್ಣನವರಿಗೂ ಸ್ವಾಗತ ಸ್ವಾಗತ.
ಧಾರವಾಡ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ನಾಗರಾಜ್ ಕರೆಣ್ಣವರಿಗೆ.
ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಚಂದ್ರಶೇಖರ್ ಮಠದ್, ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ರೊಟ್ಟಿವಾಡ ಹಾಗೂ ಪಕ್ಷದ ಇತರ ಪದಾಧಿಕಾರಿಗಳು ಹಾಗೂ ಸೈನಿಕರಿಗೆ ಸ್ವಾಗತವನ್ನ ಕೋರ್ತಾ, ಆತ್ಮೀಯ ಮತದಾರ ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ಐದು ವರ್ಷಗಳಿಂದ ರಾಜ್ಯದಲ್ಲಿ ಯಾವ ರೀತಿಯ ಹೋರಾಟಗಳನ್ನ ಮಾಡ್ತಾ ಭ್ರಷ್ಟಾಚಾರದ ವಿರುದ್ಧ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು, ಲಂಚಮುಕ್ತ ಕರ್ನಾಟಕವನ್ನ ನಿರ್ಮಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದೆ. ಲಂಚ ಮುಕ್ತ ಅಭಿಯಾನಗಳನ್ನ ಮಾಡ್ತಾ ಸಾವಿರಾರು ಕಿಲೋಮೀಟರ್ ಬೈಕ್ ಜಾಥಾ ಮಾಡ್ತಾ, ನೂರಾರು ಕಿಲೋಮೀಟರ್ ಸೈಕಲ್ ಜಾಥಾವನ್ನ ಮಾಡ್ತಾ, ಸರ್ಕಾರಿ ಕಚೇರಿಗಳಲ್ಲಿ ಲಂಚಮುಕ್ತ ಅಭಿಯಾನಗಳನ್ನ ಮಾಡ್ತಾ ಸುಮಾರು ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ತಹಸೀಲ್ದಾರ್ ಕಚೇರಿಗಳಿಗೆ ಭೇಟಿ ಕೊಟ್ಟಿರುವಂತ ಯಾವ್ದಾದ್ರು ರಾಜಕೀಯ ಪಕ್ಷ ಇದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರ. ಯಾರು ಒಬ್ಬ ರಾಜಕಾರಣಿ ಈ ರೀತಿಯಾದಂತಹ ಸರ್ಕಾರಿ ಕಚೇರಿಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರವನ್ನ ಜನರಿಗೆ ತೋರಿಸುವಂತ ಕೆಲಸ ಮಾಡಿದ್ರೆ ಅದು ರವಿ ಕೃಷ್ಣಾರೆಡ್ಡಿ ಅವರು ಮಾತ್ರ. ಈ ನಿಟ್ಟಿನಲ್ಲಿ ಸರ್ಕಾರಿ ಕಚೇರಿಗಳಿಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಸಾರ್ವಜನಿಕರಿಗೆ ಆಗ್ತಿರುವಂತಹ ಅನಾನುಕೂಲಗಳ ಬಗ್ಗೆ ಮಾತಾಡ್ತಾ ಸೋಷಿಯಲ್ ಆಡಿಟ್ ಮಾಡುವ ಮುಖಾಂತರ ಯಾವುದೇ ನಾವು ಯಾವಾಗ ತಹಸೀಲ್ದಾರ್ ಕಚೇರಿಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭಗಳಲ್ಲಿ ಸಾರ್ವಜನಿಕರಿಗೆ ಕುಳಿತುಕೊಳ್ಳೋದಕ್ಕೆ ಸ್ಥಳ ಇರ್ತಾ ಇರಲಿಲ್ಲ, ಶೌಚಾಲಯಗಳು ಇರ್ತಾ ಇರಲಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇರ್ತಾ ಇರಲಿಲ್ಲ. ಇದನ್ನೆಲ್ಲ ಒಂದು ಪಟ್ಟಿ ಮಾಡಿ ಮುಖ್ಯ ಕಾರ್ಯದರ್ಶಿಗಳಿಗೆ ಅದನ್ನ ಕೊಟ್ಟು ಈಗ ಎಷ್ಟೋ ತಹಸೀಲ್ದಾರ್ ಕಚೇರಿಗಳು ಬದಲಾಗಿದ್ದಾವೆ. ಅದಕ್ಕೆ ಕಾರಣ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ಲಂಚ ಮುಕ್ತ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ. ಬಂಧುಗಳೇ, ಈ ರೀತಿಯಾಗಿ ನಾನಾ ಹೋರಾಟಗಳನ್ನ ಮಾಡ್ತಾ ಬಂದಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರಣಕ್ಕಾಗಿ ಬಹುತೇಕವಾಗಿ ಸರ್ಕಾರಿ ಕಚೇರಿಗಳು ಬದಲಾಗಿದ್ದಾವೆ, ಪೊಲೀಸರ ದೌರ್ಜನ್ಯಗಳು ಕಮ್ಮಿಯಾಗಿದ್ದಾವೆ, ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಕ್ರಮಗಳು ಕಮ್ಮಿಯಾಗಿದ್ದಾವೆ. ಈ ರೀತಿಯಾದಂತಹ ಹೋರಾಟಗಳನ್ನ ಮಾಡಿರುವಂತಹ ಕರ್ನಾಟಕದ ಏಕೈಕ ಪಕ್ಷ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ದಯಮಾಡಿ ಈಗ ಏನು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ಪರ್ಧೆ ಮಾಡಿದೆ. ಹದಿನಾಲ್ಕು ಲೋಕಸಭಾ ಕ್ಷೇತ್ರ ಚುನಾವಣೆ ಮುಗಿದಿತ್ತು. ಇನ್ನ ಬರುವಂತ ಮೇ ಏಳನೇ ತಾರೀಕು ಹದಿನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದೆ. ಈ ಹದಿನಾಲ್ಕು ಕ್ಷೇತ್ರಗಳಿಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷರು ಪ್ರಚಾರವನ್ನು ಪ್ರಚಾರವನ್ನು ಮಾಡಲಿದ್ದು, ಇವತ್ತು ಎರಡನೇ ದಿನ, ಎರಡನೇ ಹಂತದ ಚುನಾವಣೆಯ ಎರಡನೇ ದಿನ ಧಾರವಾಡಕ್ಕೆ ಬಂದಿದ್ದಾರೆ. ಪಕ್ಷದ ಅಭ್ಯರ್ಥಿಯ ಪರ ಮತ್ತು ಧಾರವಾಡ ನಗರದ ಜನತೆಯನ್ನು ಉದ್ದೇಶಿಸಿ ಅವರು ಮಾತನಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ. ಧಾರವಾಡ ಲೋಕಸಭಾ ಕ್ಷೇತ್ರದ ಧಾರವಾಡ ನಗರದ ಆತ್ಮೀಯ ಬಂಧುಗಳೇ, ಈ ವರ್ಷ ಪ್ರಪಂಚದ ಬಹುತೇಕ ಪ್ರಜಾಪ್ರಭುತ್ವ ದೇಶಗಳಲ್ಲಿ ಚುನಾವಣೆ ನಡೀತಾ ಇದೆ. ನಮ್ಮದೇ ದೇಶದ ಭಾಗವಾಗಿದ್ದಂತ ಇವತ್ತು ಬೇರೆ ಇರುವಂತಹ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಹಿಂದಿನ ಪ್ರಧಾನಿ ಇಮ್ರಾನ್ ಖಾನನ್ನ ಜೈಲಲ್ಲಿಟ್ಟು ಅಲ್ಲಿ ಒಂದು ಚುನಾವಣೆ ನಡೆಸಲಾಯಿತು. ಪುಟಿನ್ ಅನ್ನುವಂತಹ ಸರ್ವಾಧಿಕಾರಿ ರಷ್ಯಾದಲ್ಲಿ ಚುನಾವಣೆಯ ನೆಪದಲ್ಲಿ ಪುನರಾಯ್ಕೆ ಆದ. ಈಗ ಪ್ರಪಂಚದಲ್ಲಿ ಅತ್ಯಂತ ಬಹುದೊಡ್ಡ ದೇಶ ಜನಸಂಖ್ಯೆಯಲ್ಲಿ ಭಾರತ. ನಮ್ಮ ದೇಶದಲ್ಲಿ ಏಳು ಹಂತಗಳಲ್ಲಿ ಚುನಾವಣೆ ನಡೀತಾ ಇದೆ. ಒಂದು ಎರಡು ಹಂತದಲ್ಲಿ ಆಗಬಹುದಾಗಿದ್ದನ್ನ ಯಾವ್ಯಾವುದೋ ಕ್ಷುದ್ರ ಕಾರಣಗಳಿಗಾಗಿ ಚುನಾವಣಾ ಆಯೋಗ ಏಳು ಹಂತಗಳಲ್ಲಿ ನಡೆಸ್ತಾ ಇದೆ. ಜೂನ್ ಒಂದಕ್ಕೆ ಕೊನೆ ಹಂತದ ಚುನಾವಣೆ, ಜೂನ್ ನಾಲ್ಕಕ್ಕೆ ಎಣಿಕೆ. ಈ ವರ್ಷದ ನವೆಂಬರ್ ಅಲ್ಲಿ ಅಮೆರಿಕದಲ್ಲಿ ಚುನಾವಣೆ ನಡೆಯುತ್ತೆ.
ಡಿಸೆಂಬರ್ ಸಮಯದಲ್ಲಿ ಇಂಗ್ಲೆಂಡ್ ಅಲ್ಲಿ ಚುನಾವಣೆ ನಡೆಯುತ್ತೆ. ಹೀಗೆ ಪ್ರಪಂಚದ ಬಹುತೇಕ ಪ್ರಜಾಪ್ರಭುತ್ವ ದೇಶಗಳಲ್ಲಿ ಈ ವರ್ಷ ಚುನಾವಣೆ ನಡೀತಾ ಇದೆ. ಚುನಾವಣೆ ಚುನಾವಣೆ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಯ ಮಹತ್ವ, ನಮ್ಮ ಸಾಮಾಜಿಕ ರಾಜಕೀಯ ಬದುಕಿನಲ್ಲಿ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವದ ಮಹತ್ವವನ್ನ ನಾನು ಧಾರವಾಡದ ಜನರಿಗೆ ತಿಳಿಸಬೇಕಾಗಿಲ್ಲ. ಯಾಕೆಂದ್ರೆ ಬ್ರಿಟಿಷರ ನೇರ ಅಧೀನದಲ್ಲಿದ್ದಂತಹದ್ದು ಧಾರವಾಡ ಜಿಲ್ಲೆ ಸ್ವಾತಂತ್ರ್ಯ ಪೂರ್ವದಲ್ಲಿ. ನಿಮ್ಮ ಪೂರ್ವಿಕರು ಸ್ವಾತಂತ್ರ್ಯ ಇಲ್ಲದೆ ಬ್ರಿಟಿಷರ ನೇರ ಅಧೀನದಲ್ಲಿ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಅವರ ಅವರ ಅಧೀನದಲ್ಲಿ ಇದ್ದಂತವರು. ಹಾಗಾಗಿನೇ ಆವತ್ತು ಸ್ವಾತಂತ್ರ್ಯದ ಹೋರಾಟ ಶುರುವಾದಾಗ ಮಹಾತ್ಮ ಗಾಂಧೀಜಿಯವರ ಕರೆಗೆ ಹೋಗೊಟ್ಟು ಇಲ್ಲೇ ಚಕಣಿ ಅಲ್ವಾ, ಚಕಣಿ ಬಾವಿ, ಚಕಣಿ ಬಾವಿ ಹತ್ರ ಬ್ರಿಟಿಷರ ಗುಂಡೇಟಿಗೆ ಬಲಿಯಾಗಿ ಇಬ್ಬರು ಸತ್ತರು.
ಜಕ್ಣಿ ಬಾವಿ ಸರ್.
ಕನ್ನಡದ ಇಪ್ಪತ್ತನೇ ಶತಮಾನದ ಮಹಾಕವಿಗಳಲ್ಲಿ ಒಬ್ಬರಾದಂತಹ ದಾರಾ ಬೇಂದ್ರೆ ಬ್ರಿಟಿಷರ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಪರಕೀಯ ಆಡಳಿತವನ್ನು ವಿರೋಧಿಸಿ ನರಬಲಿ ಅಂತ ಒಂದು ಪದ್ಯ ಬರೆದಿದ್ದಕ್ಕೇನೆ ಅವ್ರನ್ನ ಮುಂದಿನ ಹತ್ತು ಹದಿನೈದು ವರ್ಷ ಯಾರು ನೌಕರಿ ತಗೊಳ್ಬಾರ್ದು. ಕನ್ನಡದಲ್ಲಿ ಆವತ್ತಿನ ಕಾಲಕ್ಕೆ ಇಪ್ಪತ್ತು ಮೂವತ್ತರ ದಶಕದಲ್ಲೇ ಎಂ ಎ ಮಾಡಿದ್ದಂತಹ ಒಬ್ಬ ದೊಡ್ಡ ಮನುಷ್ಯ, ಆತನನ್ನ ಯಾರೂ ಕೆಲಸಕ್ಕೆ ತೆಗೆದುಕೊಳ್ಬಾರ್ದು ಅಂತೇಳಿ ಹೊರಗಿಟ್ಟಿದ್ರು. ಹೀಗೆ ಧಾರವಾಡದಲ್ಲಿ ಆಗಿನ ಕಾಲದಲ್ಲಿ ಈ ಇವತ್ತಿನ ಕರ್ನಾಟಕದ ಧಾರವಾಡ, ಅವಿಭಜಿತ ಧಾರವಾಡ ಜಿಲ್ಲೆ, ಹಾವೇರಿ, ಗದಗು, ಧಾರವಾಡ ಸೇರಿದಂತೆ ಬೆಳಗಾವಿ, ಅವಿಭಜಿತ ಬೆಳಗಾವಿ, ಅವಿಭಜಿತ ಬಿಜಾಪುರ ಮತ್ತು ಉತ್ತರ ಕನ್ನಡ ಇಷ್ಟು ಜಿಲ್ಲೆಗಳು ನೇರವಾಗಿ ಮುಂಬೈ ಪ್ರಾಂತ್ಯದಲ್ಲಿ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿತ್ತು. ಆವತ್ತಿನ ಈ ಭಾಗದ ನಿಮ್ಮ ಪೂರ್ವಿಕರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ರು, ಬಲಿದಾನ ಮಾಡಿದ್ರು. ಅವರೆಲ್ಲರ ತ್ಯಾಗ ಮತ್ತು ಬಲಿದಾನದ ಕಾರಣಕ್ಕಾಗಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಂತಹ ಶಾಂತಿಯುತ ಅಹಿಂಸಾತ್ಮಕ ಹೋರಾಟದ ಕಾರಣಕ್ಕಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ್ಮೇಲೆ ಇಲ್ಲಿ ಯಾವನೋ ಒಬ್ಬರು ರಾಜನಿಗೆ ಕೊಡಬೇಕು, ಇನ್ಯಾವುದೋ ಸರ್ವಾಧಿಕಾರಿ ಕೊಡಬೇಕು ಅಂದ್ಕೊಳ್ಳಿಲ್ಲ ನಮ್ಮ ಪೂರ್ವಿಕರು. ಈ ದೇಶ ಜನರ ಹಿಡಿತದಲ್ಲಿಯೇ ಇರಬೇಕು, ಜನರೇ ಇಲ್ಲಿ ಆಡಳಿತವನ್ನು ನಡೆಸಬೇಕು, ಇಲ್ಲಿ ಜನರ ಪ್ರಭುತ್ವ ಜನಾಡಳಿತ ಇರಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ರಚನಾ ಸಮಿತಿಯನ್ನ ಮಾಡಿ ಆವತ್ತು ಸಂವಿಧಾನವನ್ನ ಬರೆಸಿಕೊಂಡು ಸಂವಿಧಾನವನ್ನ ಒಪ್ಪಿಕೊಂಡು ಸಾವಿರದ ಒಂಬೈನೂರ ಐವತ್ತರ ಫೆಬ್ರವರಿ ಜನವರಿ ಇಪ್ಪತ್ತಾರರಂದು ದೇಶ ಪ್ರಜಾಪ್ರಭುತ್ವ ಗಣರಾಜ್ಯವಾಯಿತು. ಐವತ್ತೆರಡನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಸಾರ್ವತ್ರಿಕ ಚುನಾವಣೆ ದೇಶಕ್ಕೆ ನಡೆಯಿತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎಪ್ಪತ್ತೆರಡು ವರ್ಷಗಳ ನಂತರ ಇನ್ನೊಂದು ಮಹಾಚುನಾವಣೆ ದೇಶದಲ್ಲಿ ಬಂದಿದೆ. ಈ ಸಂದರ್ಭದಲ್ಲಿ ನಾವು ನೋಡಿದಾಗ ಭ್ರಷ್ಟರು, ದುರುಳರು, ದುರ್ಮಾರ್ಗಿಗಳು, ಕ್ರಿಮಿನಲ್ಗಳು, ರೇಪಿಸ್ಟ್ಗಳು ಜೈಲಲ್ಲಿ ಕುಳಿತುಕೊಂಡು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಅಪರಾಧಿಗಳು ಇವತ್ತು ರಾಜಕೀಯದಲ್ಲಿದ್ದಾರೆ. ನಿನ್ನೆ ನಮ್ಮ ಪಕ್ಷದವರು ಹೋಗಿ ಹೊಳೆ ನರಸೀಪುರದಲ್ಲಿ ಅಲ್ಲಿನ ಎಂಪಿ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ಅತ್ಯಾಚಾರಗಳ ಕುರಿತು ಕಂಪ್ಲೇಂಟ್ ಮಾಡಿದ್ರೆ ಅದಷ್ಟೊತ್ತಿಗೆ ಇನ್ನೊಂದು ಕಂಪ್ಲೇಂಟ್ ಆಗಿತ್ತು. ಅವನು ಕಳ್ಳ, ನಿನ್ನೆನೆ ದೇವೇಗೌಡರ ಮೊಮ್ಮಗ ದೇಶದಿಂದ ಪರಾರಿ ಆಗಿ ಹೋಗ್ಬಿಟ್ಟಿದ್ದಾನೆ. ಇಲ್ಲೊಬ್ಬ ಬೈಲಹೊಂಗಲದಲ್ಲಿ ಒಬ್ಬ ಹೆಣ್ಣುಮಗಳು ಸಹಾಯ ಬೇಕು ಅಂತ ಹೋದ್ರೆ ನೇರವಾಗಿ ಮಂಚು ಕೇಳ್ಕೊಂಡು ಅತ್ಯಾಚಾರ ಮಾಡಿದ್ದ. ಇಂತಹ ಅತ್ಯಾಚಾರಿಗಳು, ಕಾಮುಕರು. ಇನ್ನೊಬ್ಬ ಹಾಲಪ್ಪ ಅಂತ ಸ್ನೇಹಿತನ ಮನೆಗೆ ನುಗ್ಗಿದ್ದ, ಅದರ ಹೆಂಡತಿಯನ್ನ ಅತ್ಯಾಚಾರ ಮಾಡೋದಕ್ಕೆ ಒಬ್ಬರ ಇಬ್ಬರ ಇವತ್ತು ಈ ತರಕ್ಕಿರುವಂತವ್ರು. ಅಲ್ಲಿ ಬಿಜೆಪಿಲೊಬ್ಬ ಅವನು ರೆಸ್ಲಿಂಗ್ ಫೆಡರೇಷನ್ ನ ಚೇರ್ಮನ್, ಅವನು ಎಂ ಪಿ, ಅವನು ನಮ್ಮ ದೇಶಕ್ಕೆ ಒಲಿಂಪಿಕ್ಸ್ ಅಲ್ಲಿ ಸ್ಪರ್ಧೆ ಮಾಡಿ ಈ ದೇಶದ ಪರವಾಗಿ ಕಾದಾಡಿದಂತಹ ಕುಸ್ತಿಪಟುಗಳನ್ನೇ ಅತ್ಯಾಚಾರ ಮಾಡಿರುವಂತಹ ಆರೋಪಕ್ಕೊಳಗಾಗಿದ್ದಾನೆ. ಆ ಪಕ್ಷ ಈ ಪಕ್ಷ ಅಂತಿಲ್ಲ, ನಮ್ಮ ರಾಜ್ಯದಲ್ಲಿರುವಂತಹ ಮೂರು ಪರಮಭ್ರಷ್ಟ ರಾಷ್ಟ್ರೀಯ ಪಕ್ಷಗಳು, ಜನತಾದಳ, ಕಾಂಗ್ರೆಸ್, ಬಿಜೆಪಿ, ಯಾವನ್ನೇ ನೋಡಿ, ಆ ಪಕ್ಷಗಳ ಮುಖಂಡರನ್ನೇ ನೋಡಿ, ಪರಮಭ್ರಷ್ಟರು, ಅಯೋಗ್ಯರು, ನೀಚರು, ದಲಾಲ್ಗಳು. ಹಾಗಾಗಿನೇ ಜನ ಕಷ್ಟ ಪಡ್ತಾ ಇದ್ದಾರೆ, ದೇಶದ ಸಂಪತ್ತನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಆದ್ರೆ ಕಷ್ಟ ಪಡ್ತಿರೋರು ಕಷ್ಟ ಪಡ್ತಾನೆ ಇದ್ದಾರೆ, ಬಡತನದಲ್ಲಿದ್ದಾರೆ. ರಾಜಕಾರಣಿಗಳು, ಎಂ ಎಲ್ ಎಗಳು, ಎಂ ಪಿಗಳು, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಗುತ್ತಿಗೆದಾರರು, ಮೋಸಕರು, ವಂಚಕರು, ಫ್ರಾಡ್ಗಳು ಮಾತ್ರ ಶ್ರೀಮಂತರಾಗ್ತಿದ್ದಾರೆ. ಬಡವರು ಬಡವರಾಗೇ ಇದ್ದಾರೆ. ರೈತರು ಬೆಳೆಯಲಿಲ್ಲ ಅಂದ್ರೆ ಇವತ್ತು ಜನ ಅನ್ನ ತಿನ್ನೋದಿಲ್ಲ, ಅನ್ನ ಉಣ್ಣೋದಿಲ್ಲ. ಆದ್ರೆ ರೈತ ಇವತ್ತಿಗೂ ಬಡತನದಲ್ಲಿದ್ದಾನೆ. ಅವರನ್ನ ಬಡತನದಲ್ಲಿಟ್ಟು ಮಿಕ್ಕ ಈ ಭ್ರಷ್ಟರು ಈ ಭ್ರಷ್ಟರು ಅವನನ್ನ ಬಡತನದಲ್ಲಿಟ್ಟು ತಾವು ಕೊಬ್ಬಿದ್ದಾರೆ. ಇದು ಹೀಗಿರ್ಬೇಕಾಗಿಲ್ಲ. ನಮ್ಮದೇ ದೇಶ, ನಮ್ಮದೇ ಆಡಳಿತ, ನಾವೇ ನಮ್ಮ ಕೈಯಾರೆ ನಮ್ಮ ಪರಮ ಪವಿತ್ರವಾದ ಮತವನ್ನ ಜನಪ್ರತಿನಿಧಿ ಆದವನಿಗೆ ಕೊಟ್ಟು ನಾವೇ ಆಡಳಿತ ನಡೆಸಿಕೊಳ್ಳುವಂತಹ ಒಂದು ವ್ಯವಸ್ಥೆ. ಜನ ಆಡಳಿತ ವ್ಯವಸ್ಥೆಯಲ್ಲಿ ಅತ್ಯುತ್ತಮವಾದಂತಹ ವ್ಯವಸ್ಥೆ ಜನಾಡಳಿತ, ಪ್ರಜಾಪ್ರಭುತ್ವ. ಯಾರನ್ನ ಬ್ರಿಟಿಷರನ್ನ ಇವಾಗ ನಾವು ಬೈಯೋದಿಕ್ಕಾಗೋದಿಲ್ಲ, ಇನ್ಯಾರನ್ನೋ ಸುಲ್ತಾನನ್ನ ಬೈಯೋದಿಕ್ಕಾಗೋದಿಲ್ಲ, ಬೇರೆ ದೇಶದಿಂದ ಬಂದ್ರು ದಾಳಿ ಮಾಡಿದ್ರು ಅಂತ ಹೇಳೋದಿಕ್ಕಾಗೋದಿಲ್ಲ, ಕಿತ್ಕೊಂಡು ಹೋದ್ರು ಅನ್ನೋದಿಕ್ಕಾಗೋದಿಲ್ಲ. ನಮ್ಮದೇ ದೇಶದಲ್ಲಿ ನಮ್ಮ ಅಣ್ಣ ತಮ್ಮಂದ್ರೆ ಇವತ್ತು ವಂಚಕರು, ಶೋಷಕರಾಗಿ ಜನಸಾಮಾನ್ಯರನ್ನ ಕಿತ್ಕೊಂಡು ತಿಂತಾ ಇದ್ದಾರೆ. ಯಾರ ಬಲದಿಂದ, ಯಾರ ಧೈರ್ಯದಿಂದ, ಯಾರ ಮತದಿಂದ? ಈ ದೇಶದ ನಮ್ಮ ನಿಮ್ಮೆಲ್ಲರ ಜನಸಾಮಾನ್ಯರ ಮತಗಳಿಂದ, ಬೆಂಬಲದಿಂದ.
ಇದು ಬದಲಾಗಲಿಲ್ಲ ಅಂದ್ರೆ ಮುಂದಿನ ದಿನಗಳು ಮುಂದಿನ ದಿನಗಳು ಇನ್ನೂ ಘನಘೋರವಾಗಿರುತ್ತೆ. ಅತ್ಯಾಚಾರಿಗಳಿಗೆ ಯಾವುದೇ ರೀತಿಯ ಹತೋಟಿ ಇರೋದಿಲ್ಲ, ಭ್ರಷ್ಟರನ್ನ ಹಿಡಿಯೋದಿಕ್ಕಾಗೋದಿಲ್ಲ. ಅನ್ಯಾಯ, ಅಧರ್ಮ, ಅಕ್ರಮಗಳೇ ಈ ದೇಶದಲ್ಲಿ ಇವತ್ತಿನ ಮೌಲ್ಯ ಮತ್ತು ಇವತ್ತಿನ ವ್ಯವಸ್ಥೆ ಅಂತ ಹೇಳ್ದಂಗಾಗುತ್ತೆ. ನನಗೆ, ನಮ್ಮ ಪಕ್ಷದ ಸೈನಿಕರಿಗೆ ಇದು ಒಪ್ಪಿಗೆ ಇಲ್ಲ. ನಾವು ಗುಲಾಮರಲ್ಲ, ನಾವು ಸ್ವಾತಂತ್ರ್ಯ ಹೋರಾಟಗಾರರ ಸ್ಫೂರ್ತಿಯಲ್ಲಿ ಪರಮ ಪವಿತ್ರವಾದ ರಾಜಕಾರಣ ಮಾಡಬೇಕು ಅಂತ ಬಂದಿರುವಂತವರು. ಹಾಗಾಗಿನೇ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ದಾಸಪ್ಪನ ಗಲಗಂಟೆಗೆ ಎದುರ್ತೀವ ಅನ್ನುವಂತ ರೀತಿಯಲ್ಲಿ ಎಷ್ಟೇ ಕೇಸ್ಗಳಾಗಲಿ ಭ್ರಷ್ಟರು ನಮ್ಮ ಮೇಲೆ ಹೇಗೆ ಬರಲಿ. ಇದೇ ಹೊಳೆ ನರಸೀಪುರ, ಯಾವನ್ನು ಇವತ್ತು ಹೊಳೆ ನರಸೀಪುರದ ಎಂ ಎಲ್ ಎ ಮಗ, ಅಲ್ಲಿನ ಎಂ ಪಿ ದೇವೇಗೌಡರ ಮೊಮ್ಮಗ ವಿದೇಶಕ್ಕೆ ಕೊಡೋಗಿದ್ದನ್ನ ಪೊಲೀಸರ ರಕ್ಷಣೆಯಲ್ಲಿ ಅದೇ ಹೊಳೆ ನರಸೀಪುರ ಚಲೋ ಮಾಡಿದ್ವಿ ನಾವು ಎರಡು ವರ್ಷದಿಂದ. ಕಾಂಗ್ರೆಸ್ನವರು ಅಲ್ಲಿ ಪ್ರಚಾರ ಮಾಡಬೇಕು ಅಂದ್ರೆ ಹತ್ತು ಜನ ಅವರ ಅಪ್ಪೆ ಅವರು ಕಾರ್ಯಕರ್ತರು ಹೋದ್ರೆ ಇಪ್ಪತ್ತು ಜನ ಪೊಲೀಸರು ಪ್ರೊಟೆಕ್ಷನ್ ಇರ್ತಾ ಇದ್ರು. ಅಂತಹ ಹೊಳೆ ನರಸೀಪುರಕ್ಕೆ ನಾವು ಹೋಗಿ ಅಲ್ಲಿಯ republic of Hassan, republic of ಹೊಳೆ ನರಸೀಪುರವನ್ನ ನಾವು ಚಾಲೆಂಜ್ ಮಾಡಿದ್ವಿ. ಅದೇ ರೀತಿಯಲ್ಲೇ ಪೊಲೀಸರ ದಬ್ಬಾಳಿಕೆ, ರಾಜಕಾರಣಿಗಳ ದಬ್ಬಾಳಿಕೆ ಇವೆಲ್ಲವನ್ನು ವಿರೋಧಿಸ್ತಾ ತಹಸೀಲ್ದಾರ್ಗಳನ್ನ, ಎಷ್ಟೋ ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಸಿ ಇವತ್ತು ಭ್ರಷ್ಟಾಚಾರದ ವಿರುದ್ಧ ಯಾವ್ದಾದ್ರು ಒಂದು ಪಕ್ಷ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದೆ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಆಗಿದೆ. ನರೇಂದ್ರ ಮೋದಿ ಅವರು ಹೇಳಿದ್ರು, ನ ಖಾವುಂಗ ನ ಖಾನೆ ದೂಂಗ, ನಾನು ಭ್ರಷ್ಟಾಚಾರ ಮಾಡೋದಿಲ್ಲ, ಭ್ರಷ್ಟಾಚಾರ ಮಾಡೋದಕ್ಕೆ ಬಿಡೋದಿಲ್ಲ, ಆದರೆ ಚಾಲೀಸ್ ಪರ್ಸೆಂಟ್ ಸೆ ಕಮ್, ನಲವತ್ತು ಪರ್ಸೆಂಟ್ ಗಿಂತ ಕಮ್ಮಿ ತಿನ್ನಬೇಡಿ ಅಂತ ಇಲ್ಲಿಯ ಪರಮ ಭ್ರಷ್ಟ ಬಿಜೆಪಿ ಪಕ್ಷದವ್ರಿಗೆ ಹೇಳಿದ್ರು. ಯಡಿಯೂರಪ್ಪ ಜೈಲ್ಗೆ ಹೋಗಿ ಬಂದಂತ ಯಡಿಯೂರಪ್ಪ ಬಿಜೆಪಿ ಅಲ್ವಾ? ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದ ಬೊಮ್ಮಾಯಿ ಬಿಜೆಪಿ ಅಲ್ವಾ? ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಲೋಕಾಯುಕ್ತವನ್ನ ಸರ್ವನಾಶ ಮಾಡಿದ್ದು ಸಿದ್ದರಾಮಯ್ಯ. ಲೋಕಾಯುಕ್ತ ಇದ್ದಿದ್ರೆ ಸಿದ್ದರಾಮಯ್ಯ ಯಡಿಯೂರಪ್ಪನ ತರಕ್ಕೆ ರಾಜೀನಾಮೆ ಕೊಟ್ಟು ಜೈಲ್ಗೆ ಹೋಗ್ಬೇಕಾಗಿತ್ತು. ಇವತ್ತು ಯಡಿಯೂರಪ್ಪನ ಅತ್ಯಂತ ಆಪ್ತ ಸ್ನೇಹಿತ ಯಾರು ಅಂದ್ರೆ ಡಿ ಕೆ ಶಿವಕುಮಾರ್, ಇವತ್ತಿನ ಉಪಮುಖ್ಯಮಂತ್ರಿ. ಜನತಾದಳದ ಕುಮಾರಸ್ವಾಮಿ ಜಂತಕಲ್ ಮೈನಿಂಗ್ ಅಲ್ಲಿ ಯಾವತ್ತೋ ಜೈಲ್ಗೆ ಹೋಗ್ಬೇಕಾಗಿತ್ತು. ಅವರಪ್ಪ ಪ್ರಧಾನಮಂತ್ರಿ ಆಗಿದ್ರಿಂದ ಬೇರೆ ಬೇರೆ ಪ್ರಭಾವಗಳನ್ನ ಬಳಸಿ ಇವತ್ತು ಕುಮಾರಸ್ವಾಮಿ ಜೈಲಿಂದ ಆಚೆ ಇರುವಂತಹದ್ದು. ಇವರು ಮಾಡಿರುವಂತಹ ಜೆಸಿಬಿ ಪಕ್ಷಗಳು ಮಾಡಿರುವಂತಹ ಭ್ರಷ್ಟಾಚಾರ ಅಷ್ಟಿಷ್ಟಲ್ಲ. ಭ್ರಷ್ಟಾಚಾರ ಯಾಕೆ ಮುಖ್ಯ ಅಂದ್ರೆ ಇವತ್ತಿನ ಜನರು ಬಡತನದಲ್ಲಿದ್ದಾರೆ, ಒಳ್ಳೆಯ ಶಾಲೆಗಳಿಲ್ಲ, ಒಳ್ಳೆಯ ಆಸ್ಪತ್ರೆಗಳಿಲ್ಲ, ರೈತರು ಬೆಳೆದಂತ ಬೆಳೆಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ, ಕುಡಿಯುವ ನೀರು ಗತಿ ಇಲ್ಲ, ನೀರಾವರಿಗೆ ನೀರಿಲ್ಲ, ಕರೆಂಟ್ ಇಲ್ಲ, ಮಕ್ಕಳಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಯುವಕ ಯುವತಿಯರಿಗೆ ಒಳ್ಳೆಯ ಉದ್ಯೋಗ ಸಿಗ್ತಾ ಇಲ್ಲ ಅಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ಭ್ರಷ್ಟಾಚಾರ ಮತ್ತು ಜನರು ಹಣಕ್ಕೋ ಹೆಂಡಕ್ಕೋ ಜಾತಿಗೋ ಕ್ಷುದ್ರರನ್ನ, ನೀಚರನ್ನ, ಅಧಮರನ್ನ, ನರಾಧಮರನ್ನ, ಅಂತಿಂತ ಅಧಮರಲ್ಲ, ನರಾಧಮರನ್ನ ತಮ್ಮ ನಾಯಕರನ್ನಾಗಿ ಆಯ್ಕೆ ಮಾಡಿಕೊಂಡಿರುವಂತಹದ್ದು ಮೂಲ ಚುನಾವಣೆಗೆ ಬರುತ್ತೆ. ನಾವು ಚುನಾವಣೆಯಲ್ಲಿ ಹಿಂದೆ ಐವತ್ತೆರಡನೇ ಇಸ್ವಿನಲ್ಲಿ ನಿನ್ನೆ ನಾನು ಸಾಗರದಲ್ಲಿದ್ದೆ. ಶಾಂತೇರಿ ಗೋಪಾಲಗೌಡ ಅಂತ ನಲವತ್ತೊಂಬತ್ತು ವರ್ಷ ಆಗಿದ್ದಾಗ ಅವರೇ ತೀರ್ ಹೋದ್ರು, ವಿರೋಧ ಪಕ್ಷದ ನಾಯಕರಾಗಿದ್ರು. ಅವರು ಬದುಕಿದ್ದಿದ್ರೆ ಬಂಗಾರಪ್ಪ, ಜೆ ಎಚ್ ಪಟೇಲ್ ಇವ್ರು ಯಾರು ಮುಖ್ಯಮಂತ್ರಿ ಆಗ್ತಾ ಇರ್ಲಿಲ್ಲ. ಅವರೆಲ್ಲ ಶಾಂತವೇರಿ ಗೋಪಾಲಗೌಡರ ಶಿಷ್ಯರು. ಶಾಂತವೇರಿ ಗೋಪಾಲಗೌಡರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಆಗಿದ್ದಾಗ ಸಾಗರ ತೀರ್ಥಹಳ್ಳಿಯ ಜನ ಅವರೇ ದೇಣಿಗೆ ಕೊಟ್ಟು ಒಂದು ಓಟು ಒಂದು ನೋಟು ಕೊಟ್ಟು ಒಬ್ಬ ಬಡ ಯುವಕನನ್ನ, ವಿದ್ಯಾವಂತ ಯುವಕನನ್ನ ಗೆಲ್ಲಿಸ್ಕೊಂಡ್ರು ಅತ್ಯಂತ ಶ್ರೀಮಂತ ಕಾಂಗ್ರೆಸ್ ಅಭ್ಯರ್ಥಿಯ ವಿರುದ್ಧ. ಹಾಗಿತ್ತು ಜನ, ಒಂದು ಕಾಲ ಇದ್ರು, ನ್ಯಾಯ ಇತ್ತು, ನೀತಿ ಇತ್ತು, ಧರ್ಮ ಇತ್ತು, ಒಳ್ಳೆಯವ್ರನ್ನ ಬೆಂಬಲಿಸ್ತಾ ಇದ್ರು. ಇವತ್ತು ಹಾಗಿಲ್ಲ. ಯಾವನು ಹಣ ಕೊಡ್ತಾನೋ, ಐದು ಬೆರಳಿಗೆ ಐದು ಉಂಗುರ ಹಾಕೊಂಡು ಕುತ್ತಿಗೆ ಚೈನ್ ಹಾಕೊಂಡು ಒಬ್ಬ ದುಷ್ಟ ಬಂದ ಎಲೆಕ್ಷನ್ ನಿಂತ್ಕೊಂಡ ಅಂದ್ರೆ ಅವನು ಅವನನ್ನ ದರ ದರ ಅಂತ ಹೇಳ್ಕೊಂಡು ಬಂದಿದ್ದಂತ ಪೊಲೀಸರು ಅವನಿಗೆ ಸೆಲ್ಯೂಟ್ ಹೊಡಿತಾರೆ. ಇವತ್ತು ನಮ್ಮ ರಾಜ್ಯದ ಒಬ್ಬ ಪ್ರಮುಖ ರಾಜಕಾರಣಿ ಕೊತ್ವಾಲ್ ರಾಮಚಂದ್ರನ ಶಿಷ್ಯ ಆಗಿದ್ದ ಅವನು ಒಂದು ದಿವಸ ಪೊಲೀಸರು, ನಮಗೆ ಆ ಪೊಲೀಸ್ ಆಫೀಸರ್ ಗೊತ್ತು, ಕೋದಂಡರಾಮಯ್ಯ ಎಂ ಪಿನೂ ಆಗಿದ್ರು. ಒಂದು ದಿವಸ ಒಂದು ಐದಾರು ಜನರನ್ನ, ರೌಡಿಗಳನ್ನ, ಗೂಂಡಗಳನ್ನ ಎಳ್ಕೊಂಡು ಬಂದು ಚಡ್ಡಿ ಮೇಲೆ ನಿಲ್ಲಿಸಿದಾಗ, ಬೆತ್ತೆ ನಿಲ್ಲಿಸಿದಾಗ, ಏನೋ ನಿನ್ನ ಹೆಸರು ಅಂದ್ರೆ ಇವತ್ತಿನ ಒಬ್ಬ ಪ್ರಮುಖ ರಾಜಕಾರಣಿ ಆವತ್ತು ಅವನು ತನ್ನ ಹೆಸರು ಹೇಳಿದ್ದ. ಇವತ್ತು ಅದೇ ಪೊಲೀಸ್ ಅಧಿಕಾರಿಗಳು ನಿಂತ್ಕೊಂಡು ಪಾಪ ಕೋದಂಡರಾಮಯ್ಯನಂತವ್ರು ಆತನ ಬೆಂಬಲ ಬಯಸ್ತಾ ಇದ್ರು ಒಂದು ಐವತ್ತು ವರ್ಷದ ಹಿಂದೆ. ಈ ತರಕ್ಕೆ ಸಮಾಜ ಅಧೋಗತಿಗೆ ಹೋಗ್ಬಿಟ್ಟಿದೆ. ಭ್ರಷ್ಟಾಚಾರಕ್ಕೆ ಮಿತಿ ಇಲ್ಲ, ದುಡ್ಡಿದ್ದವನೇ ದೊಡ್ಡಪ್ಪ. ಇದನ್ನ ನಾವು ಕನ್ನಡಿಗರು ಗುಣಂ ಕುಲಂ ಅಭಿಮಾನಂ ಕುಲಂ ಛಲಂ ಕುಲಂ ಅಂತ ಹೇಳಿದಂತಹ ಕನ್ನಡಿಗರು ಗುಣವನ್ನ ನಮ್ಮ ಕುಲವನ್ನಾಗಿ ಮಾಡಿಕೊಂಡಂತವರು, ಛಲವನ್ನ ಕುಲವನ್ನಾಗಿ ಮಾಡಿಕೊಂಡಿರುವಂತಹ ಕನ್ನಡಿಗರು ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳಿದಂತಹ ಬಸವಣ್ಣನ ಅನುಯಾಯಿಗಳು ಬಸವಣ್ಣ ಮತ್ತು ಕುವೆಂಪು ಕರ್ನಾಟಕದ ಕನ್ನಡಿಗರ ಕುಲನಾಯಕರಲ್ಲಿ ಅಗ್ರಗಣ್ಯರು. ಸರ್ವೋದಯ ಮಂತ್ರವನ್ನ ಹೇಳಿದಂತಹ ಕುವೆಂಪು ಅವರನ್ನ ಒಪ್ಕೊಂಡಿರುವಂತಹ ಕನ್ನಡಿಗರು ಇಂತಹ ಇವತ್ತಿನ ವ್ಯವಸ್ಥೆಯನ್ನ ಒಪ್ಕೊಳ್ಳೋದಿಲ್ಲ. ಅದೇ ಕಾರಣಕ್ಕಾಗಿನೇ ನಾವಿವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾ ಇದ್ದೀವಿ. ರಾಜ್ಯಾದ್ಯಂತ ಜನರಿಗೆ, ಯುವಕರಿಗೆ ಚೈತನ್ಯ ಮತ್ತು ಸ್ಫೂರ್ತಿಯನ್ನ ಕೊಟ್ಟಿದ್ದೀವಿ. ನಮ್ಮ ಪಕ್ಷದ ವಿಚಾರಗಳು ಇವತ್ತು ಮಾರ್ಕೊಂಡಿರುವಂತಹ, ವ್ಯಾಪಾರಕ್ಕಿಳಿದಿರುವಂತಹ, ಮಾರಾಟವಾಗಿರುವಂತಹ ಮಾಧ್ಯಮಗಳಲ್ಲಿ ಬರ್ತಾ ಇಲ್ಲ.
ಟಿವಿ ಪೇಪರ್ಗಳಲ್ಲಿ ಬರ್ತಾ ಇಲ್ಲ, ಆದ್ರೆ ರಾಜ್ಯದ ಕೋಟ್ಯಾಂತರ ಜನ ನಮ್ಮ ವಿಡಿಯೋಗಳನ್ನ ನೋಡಿದ್ದಾರೆ, ನಮ್ಮ ಹೋರಾಟಗಳನ್ನ ನೋಡಿದ್ದಾರೆ, ದೇಣಿಗೆ ಕೊಟ್ಟಿದ್ದಾರೆ, ಇಂಥ ಗಾಡಿಗಳನ್ನ ತಗೊಳ್ಳೋದಿಕ್ಕೆ ನಮಗೆ ಸಹಾಯ ಮಾಡಿದ್ದಾರೆ, ಚುನಾವಣೆಗೆ ನಿಲ್ತಾ ಇದ್ದಾರೆ, ಅನ್ಯಾಯವನ್ನ ವಿರೋಧಿಸ್ತಾ ಇದ್ದಾರೆ. ಅಂತಹ ಒಬ್ಬ ಪ್ರತಿನಿಧಿ ಇವತ್ತು ನಮ್ಮ ಮುಂದೆ ನಮ್ಮ ಜೊತೆಗಿದ್ದಾರೆ. ನಾಗರಾಜ್ ಕರೆಣ್ಣವರ್, ಧಾರವಾಡದ ಹುಬ್ಳಿ ಧಾರವಾಡದ ವಾಸಿ. ಈ ಸಲ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ KRS ಪಕ್ಷದ ಸ್ಪರ್ಧಿಸಿರುವಂತಹ ಒಬ್ಬ ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯದ ವಿರುದ್ಧ, ಅಧರ್ಮದ ವಿರುದ್ಧ, ಅಕ್ರಮದ ವಿರುದ್ಧ ಹೋರಾಡ್ತಾ ಇರುವಂತಹ ಒಬ್ಬ ಸೈನಿಕ. ಇವತ್ತು ಜನರ ಮುಂದೆ ಒಂದು ಆಯ್ಕೆ ಇದೆ. ಈಗ ತಾನೇ ನೋಡ್ತಾ ಇದ್ದೆ, ಇವತ್ತಿನ ಇಲ್ಲಿಯ ಎಂಪಿ ಐದು ವರ್ಷದ ಹಿಂದೆ ಅವರ ಆನ್ಯುವಲ್ ರಿಟರ್ನ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರು ಲಕ್ಷ, ಕಳೆದ ವರ್ಷ ಒಂದು ಕೋಟಿ ಎಂಬತ್ತು ಲಕ್ಷ ಪ್ರಹ್ಲಾದ್ ಜೋಶಿದು. ಐದೇ ವರ್ಷದಲ್ಲಿ ಆರು ಲಕ್ಷದಿಂದ ಒಂದು ಕೋಟಿ ಎಂಬತ್ತೈದು ಲಕ್ಷ ಒಂದು ವಾರ್ಷಿಕ ವರಮಾನ. ಎಂ ಪಿ ಆದವನು ಸಂಬಳದಲ್ಲಿ ಬದುಕಬೇಕು, ಖಾಸಗಿ ವ್ಯವಹಾರಗಳನ್ನ ಮಾಡಬಾರ್ದು, ಅದನ್ನು ಬರೋದೇ ಮೂರ್ನಾಲ್ಕು ಲಕ್ಷ ಸಂಬಳ. ಒಬ್ಬ ರೈಲ್ವೆ ಕಾರ್ಮಿಕರ ಮಗನಾಗಿದ್ದಂತವರಿಗೆ ಇವತ್ತು ಘೋಷಿತ ಆಸ್ತಿ ಇಪ್ಪತ್ತೊಂದು ಕೋಟಿ, ಇನ್ನೆಷ್ಟೆಷ್ಟು ಕೋಟಿ ಯಾರ್ಯಾರ್ದು ಎಷ್ಟೆಷ್ಟಿದೆಯೋ. ಇನ್ನು ಕಾಂಗ್ರೆಸ್ ಅವರಂತೂ ಸಂಪೂರ್ಣವಾಗಿ ವಂಶ ಪಾರಂಪರ್ಯಕ್ಕೇನೆ ಮಣೆ ಹಾಕುವಂತದ್ದು, ದುಡ್ಡಿನ ಚೀಲಗಳನ್ನೇ ನಿಲ್ಲಿಸುವಂತಹದ್ದು. ಕಾಂಗ್ರೆಸ್ನ ಕಾರ್ಯಕರ್ತರಿಗಂತೂ ಪ್ರಜಾಪ್ರಭುತ್ವದ ಬಗ್ಗೆ ಏನೇನು ಕಲ್ಪನೆ ಇಲ್ಲ, ಜೀತ ಪದ್ಧತಿಯಲ್ಲಿ ಇರುವಂತಹವರು. ಇವರನ್ನ ನಂಬಿಕೊಂಡ್ರೆ ಇವರನ್ನ ನಂಬಿಕೊಂಡ್ರೆ ಜನ ಉದ್ಧಾರ ಆಗೋದಿಲ್ಲ. ಇವತ್ತು ತಿರಸ್ಕರಿಸುವಂತಹ ಸಮಯ ಬಂದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಡೀ ಭೂಮಂಡಲದ ಮುಂದಿನ ಭವಿಷ್ಯವನ್ನ ಬರೆಯಲಿರುವಂತಹ ವರ್ಷ. ಈ ವರ್ಷ ಈಗಾಗಲೇ ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ಜನ ಅನುಭವಿಸ್ತಿರುವಂತಹ ಕಷ್ಟಗಳನ್ನ ನೀವು ನೋಡಿದ್ದೀರಾ, ನೋಡ್ತಾ ಇದ್ದೀರಾ. ಈ ವರ್ಷ ಅವನು ಡೊನಾಲ್ಡ್ ಟ್ರಂಪೇ ಬರಬಹುದು ಮತ್ತೆ, ಅಥವಾ ಇನ್ಯಾರೋ ಬರಬಹುದು. ಅವರಿಗೆ ಪ್ರಪಂಚ ಯಾವ ಕಡೆ ಹೋಗ್ತಾ ಇದೆ, ಇಲ್ಲಿ ಉತ್ಪಾತಗಳು ಪ್ರಳಯಗಳು ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಈ ವರ್ಷದ ಬದುಕಿನ ಬಗ್ಗೆ, ಮುಂದಿನ ವರ್ಷದ ಬದುಕಿನ ಬಗ್ಗೆ ಅಲ್ಲ ಇದು ಚುನಾವಣೆಗಳು. ಮುಂದಿನ ತಲೆಮಾರುಗಳ ಅಳಿವು ಉಳಿವಿನ ಬಗ್ಗೆ, survival, question of survival of human race. ದಯವಿಟ್ಟು ಧಾರವಾಡದ ವಿದ್ಯಾವಂತ ಪ್ರಜ್ಞಾವಂತ ಜನತೆ ಯೋಚನೆ ಮಾಡಿ. ಇವತ್ತು ನಮ್ಮ ರಾಜ್ಯದಲ್ಲಿ ವಿದ್ಯಾವಂತರಾಗಿರುವಂತಹ, ಪ್ರಜ್ಞಾವಂತರಾಗಿರುವಂತಹ, ರಾಜಕೀಯ ತಿಳುವಳಿಕೆ ಇರುವಂತಹ ಜನರ ಏಕೈಕ ಏಕೈಕ ಸಹಜ ಮತ್ತು ಸ್ವಾಭಾವಿಕ ರಾಜಕೀಯ ಆಯ್ಕೆ KRS ಪಕ್ಷ. ಅದನ್ನ ಬಿಟ್ಟು ನೀವು ಬೇರೆ ಯಾವುದೇ ಪಕ್ಷಕ್ಕೆ ಹಾಕಿದ್ರು, ಇಲ್ಲ ದುಡ್ಡಿಗೆ ಹಾಕಿದ್ದೀರಾ, ಇಲ್ಲ ಹೆಂಡಕ್ಕೆ ಹಾಕಿದ್ದೀರಾ, ಇಲ್ಲ ಮಾಂಸಕ್ಕೆ ಹಾಕಿದ್ದೀರಾ, ಇಲ್ಲ ಜಾತಿಗೆ ಹಾಕಿದ್ದೀರಾ, ಇಲ್ಲ ಸರಿಯಾಗಿ ಯೋಚನೆ ಮಾಡದೆ, ವ್ಯವಸ್ಥೆ ಏನಿದೆ ತಿಳುವಳಿಕೆ ಇಲ್ಲದೆ, ಅರಿವಿಲ್ಲದೆ ಓಟ್ ಹಾಕಿದ್ದೀರಾ ಅಂತ ಆಗುತ್ತೆ.
ರಾಜಕಾರಣ ಪರಮ ಪವಿತ್ರವಾದದ್ದು. ಇವತ್ತಿನ ವ್ಯವಸ್ಥೆ ಹೇಗಿದೆ, ಅದನ್ನ ಸರಿ ಮಾಡೋದು ಹೇಗೆ ಅನ್ನೋದ್ರಿಂದ ಹಿಡ್ಕೊಂಡು ಮುಂದಿನ ತಲೆಮಾರುಗಳ ಜೀವನಗಳ ಭವಿಷ್ಯಕ್ಕೆ ಬುನಾದಿ ಹಾಕುವಂತಹ ಪರಮ ಪವಿತ್ರವಾದಂತಹ ವಲಯ ರಾಜಕಾರಣ. ಹಿಂದೆ ಸಮಾಜ ಸುಧಾರಕರಿದ್ರು, ಮಠಾಧೀಶಗಳಿದ್ದುಕೊಂಡು ಒಂದಷ್ಟು ಮೌಲ್ಯ ಪಸರಿಸ್ತಾ ಇದ್ರು, ಹೋರಾಟ ಸೈನ್ಯ ಇತ್ತು, ಕೊತ್ವಾಲರಿರ್ತಾ ಇದ್ರು, ರೈತರು ಅವರೇ ಅವ್ರದ್ದೇ ಮಾಡ್ತಾ ಇದ್ರು, ರಾಜ ಆದವನು ಒಂದು ರಕ್ಷಣೆ ಕೊಡ್ತಾ ಇದ್ದ. ಈಗ ಆಗಿಲ್ಲ. ಪ್ರಜಾಪ್ರಭುತ್ವದಲ್ಲಿ ನಾವು ಆಯ್ಕೆ ಮಾಡಿರುವಂತಹ ಪ್ರತಿನಿಧಿಗಳೇ ಶಾಸನ ಬರೀತಾರೆ, ಕಾನೂನು ನಿರ್ಮಾಣ ಮಾಡ್ತಾರೆ, ಪೊಲೀಸ್ ವ್ಯವಸ್ಥೆಯನ್ನು ನಿರ್ವಹಿಸ್ತಾರೆ, ಸೈನ್ಯವನ್ನ ನಿರ್ವಹಿಸ್ತಾರೆ, ಸಮಾಜದಲ್ಲಿರುವಂತಹ ಅಸಮಾನತೆಗಳನ್ನ ತೆಗೆಯೋದಿಕ್ಕೆ ಕಾನೂನು ರಚನೆ ಮಾಡಿ ಕಾನೂನು ಅನುಷ್ಠಾನ ಮಾಡ್ತಾರೆ, ಆರ್ಥಿಕ ನೀತಿಗಳನ್ನ ತರ್ತಾರೆ. ಜೀವನದ ಪ್ರತಿಯೊಂದು ಅಂಗವನ್ನು ಇವತ್ತು ನಿರ್ದೇಶಿಸುವಂತಹದ್ದು ರಾಜಕಾರಣ. ನಾವು ಏನ್ ತಿನ್ನಬೇಕು, ಯಾವ ರಸ್ತೆ ಬಳಸಬೇಕು, ಆ ರಸ್ತೆ ಹೇಗಿರುತ್ತೆ, ನಮ್ಮ ಮಕ್ಕಳು ಏನ್ ಓದಬೇಕು, ಓದಂತ ಮಕ್ಕಳಿಗೆ ಎಂತ ಉದ್ಯೋಗ ಸಿಗಬೇಕು, ನಾವು ಸತ್ತರೆ ನಮ್ಮನ್ನ ಮಣ್ಣು ಮಾಡಬೇಕು, ಸುಡಬೇಕು, ಪ್ರತಿಯೊಂದನ್ನು ತೀರ್ಮಾನ ಮಾಡುವಂತಹದ್ದು ರಾಜಕಾರಣ. ಕೋವಿಡ್ ಟೈಮಲ್ಲಿ ನೀವು ನೋಡಿದ್ರಿ, ಒಬ್ಬ ಕೇಂದ್ರ ಸಚಿವ ಸರಿಯಾಗಿ ಆತನ ಸಂಸ್ಕಾರ ಮಾಡೋದಕ್ಕೆ ಯೋಗ್ಯತೆ ಆಗಿರ್ಲಿಲ್ಲ ನಮಗೆ. ತಗೊಂಡೋಗಿ ಅಲ್ಲೇ ದಬಕ್ಕಂತ ಆ ಕಡೆ ಈ ಕಡೆ ಹಿಡ್ಕೊಂಡಿದ್ರು, ಜಾರಿ ಬಿದ್ದೇ ಹೋಯ್ತು ಹೆಣ. ಒಬ್ಬ ಕೇಂದ್ರ ಸಚಿವನಿಗೆ ದಫನ್ ಮಾಡೋದಕ್ಕೆ ಯೋಗ್ಯತೆ ಇರಲಿಲ್ಲ ನಮಗೆ. ಇದನ್ನೆಲ್ಲ ನಿರ್ದೇಶಿಸುವಂತಹದ್ದು ರಾಜಕಾರಣ. ಹಾಗಾಗಿ ಆ ಪರಮ ಪವಿತ್ರವಾದ ರಾಜಕಾರಣ ಅದನ್ನ ನಾವು ನಮ್ಮ ಪರಮ ಪವಿತ್ರವಾದ ಓಟಿನಿಂದ ತೀರ್ಮಾನ ಮಾಡುವಂತಹದ್ದು ಪ್ರಜಾಪ್ರಭುತ್ವದಲ್ಲಿ. ನಿಮ್ಮ ಓಟು ಪರಮ ಪವಿತ್ರವಾದದ್ದು. ನೀವು ಒಳ್ಳೆಯವ್ರಿಗೆ ಓಟ್ ಹಾಕಿದ್ರೆ ನಿಮ್ಗೆ ಪುಣ್ಯ ಬರುತ್ತೆ, ನಿಮ್ ಜೀವನ ಚೆನ್ನಾಗಾಗುತ್ತೆ. ನೀವು ಅಧಮರಿಗೆ, ನೀಚರಿಗೆ, ಅತ್ಯಾಚಾರಿಗಳಿಗೆ ಓಟ್ ಹಾಕಿದ್ರೆ ಅವನು ನರಕದ ಬಾಗಿಲಲ್ಲಿ ನಿಂತಾಗ ಅವನಿಗೆ ಓಟ್ ಹಾಕಿ ಬೆಂಬಲಿಸಿ ಅವನ್ನ ಗೆಲ್ಲಿಸಿ ಅವನು ಕೀಚಕನಾಗೋದಿಕ್ಕೆ ಸಹಾಯ ಮಾಡಿದಂತ ನಾವೂನು ನರಕದ ಬಾಗಿಲಲ್ಲಿ ಅವನ ಹಿಂದೆ ನಿಂತಿರ್ತೀವಿ. ದುಶ್ಯಾಸನ ದ್ರೌಪದಿಯ ಸೀರೆ ಎಳೆದವನು, ದುರ್ಯೋಧನ ತನ್ನ ತೊಡೆ ಮತ್ತು ಮರ್ಮಾಂಗವನ್ನು ದ್ರೌಪದಿಗೆ ತೋರಿಸಿ ಅವಮಾನ ಮಾಡಿದವನು. ಅದನ್ನ ಕಣ್ಣು ಮುಚ್ಕೊಂಡು ನೋಡ್ಕೊಂಡು ದುರ್ಯೋಧನನಿಗೆ ಬೆಂಬಲಿಸಿ ಕೊನೆಗೆ ಧರ್ಮಯುದ್ಧದಲ್ಲಿ ದುರ್ಯೋಧನನ ಹಿಂದೆ ನಿಂತವರು ದೊಡ್ಡ ಮನುಷ್ಯರು, ಹಿರಿಯರು ಆಗಿದ್ದಂತ ಭೀಷ್ಮ ದ್ರೋಣರು. ಅವರು ಬದುಕಲಿಲ್ಲ. ಭೀಷ್ಮ ಶರಶಯ್ಯಲ್ಲಿ ಮಲಗದ ಬಾಣಗಳ ಮೇಲೆ ದ್ರೋಣನ ತಲೆ ಕಡಿಲಾಯ್ತು. ದ್ರೌಪದಿಯ ಅಣ್ಣ ಧೃಷ್ಟದ್ಯುಮ್ನ ಹೋಗಿ ದ್ರೋಣನ ತಲೆ ಕಡ್ದ. ಯಾವ ದೊಡ್ಡ ಮನುಷ್ಯರು ಕೆಟ್ಟವರಿಂದ ನಿಂತವ್ರು ಉಳಿಯಲ್ಲ. ಅದೇ ರೀತಿನಲ್ಲಿ ಕೆಟ್ಟವರಿಗೆ ಬೆಂಬಲಿಸಿದಂತ ನಾವು ನಮಗೆ ನಮ್ಮ ಮಕ್ಕಳಿಗೆ ಒಳ್ಳೇದ್ ಮಾಡ್ಕೊಳ್ಳೋದಿಲ್ಲ ಅವ್ರನ್ನ ಬೆಂಬಲಿಸಿದ್ರೆ. ಇಷ್ಟನ್ನು ಹೇಳ್ತಾ ಧಾರವಾಡದ ಜನತೆ ಪ್ರಜ್ಞಾವಂತರು, ವಿದ್ಯಾವಂತರು, ಆಗಿನ ಕಾಲದಿಂದಲೂ ಇಲ್ಲಿ ತಿಳುವಳಿಕಸ್ಥರು ಜಾಸ್ತಿ. ಒಂದು ಕಾಲದಲ್ಲಿ ಇಲ್ಲಿ ಕವಿಗಳು, ಸಾಹಿತಿಗಳು, ಹೋರಾಟಗಾರರು ಹೇಗಿತ್ತು ಅಂದ್ರೆ ಒಂದು ಮಾತಿರ್ತಿತ್ತು. ನಾವು ದಕ್ಷಿಣ ಕರ್ನಾಟಕದಲ್ಲಿ ಮಾತಾಡ್ತಾ ಇದ್ದಿದ್ದು, ಧಾರವಾಡದಲ್ಲಿ ಎಲ್ಲೇ ಕಲ್ಲಾಕಿದ್ರು ಅದೊಬ್ಬ ಕವಿಗೆ ಬೀಳುತ್ತೆ ಅಂತ. ಇವತ್ತು ಅಂತ ಕವಿ ಪುಂಗವರು ಇಲ್ಲ.
ಬರೀ ಹಣ. ಇಲ್ಲಿ ಒಬ್ಬ ಎಂ ಎಲ್ ಎದು ಅವಂದು ಒಂದ್ ಯಾವ್ದೋ ಈ ಕಡೆ ಬರಯ್ಯ, ಕುಡಿದು ಬೆಳಗ್ಗೆ ಬೆಳಗ್ಗೆ ಸಂಜೆ ಹೊತ್ತಲ್ಲಿ ಏನ್ರಯ್ಯ, ಹೋಗಿ ಮನೆಗೆ ಮರ್ಯಾದೆಯಿಂದ ಹೋಗ್ರಯ್ಯ. ಕುಡಿದು ಮರ್ಯಾದೆ ಕೆಡಿಸ್ಕೊಂಡು ಸಂಸಾರಗಳನ್ನ ಹಾಳು ಮಾಡ್ಕೊಂಡು ಹೇಳೋರಿಲ್ಲ ಕೇಳೋರಿಲ್ಲ ಆ ತರಕ್ಕೆ ಹಾಕ್ಬಿಟ್ಟಿದ್ದಾರೆ ಜನ. ಬೆಳಗ್ಗೆಯಿಂದಾನೇ ಕುಡಿತಾರೆ. ಒಬ್ಬ ಎಂ ಎಲ್ ಎಗೋ ಯಾವನಿಗೋ ಸೇರಿದಂತ ಒಂದು ಬಿಲ್ಡಿಂಗ್ ಬಿದ್ದೋಗಿ ಎಂಟೊಂಬತ್ತು ಜನ ಸತ್ರು, ಆ ಹದಿಮೂರು ಜನ ಸತ್ರು. ಶಿಕ್ಷೆ ಆಯ್ತಾ? ಆಗೋದಿಲ್ಲ. ಅಂತಹ ಕಡುಭ್ರಷ್ಟ ವ್ಯವಸ್ಥೆಯಲ್ಲಿ ಇವತ್ತಿದ್ದೀವಿ ನಾವು. ಅಂತಹವರನ್ನ, ಅಂತಹ ನೀಚರನ್ನ ಬೆಂಬಲಿಸುವಂತಹ ಸ್ಥಿತಿಗೆ ಇವತ್ತು ಮತದಾರರು ಮುಟ್ಟಿದ್ದಾರೆ. ಹಾಗಾಗಿ ಯೋಚನೆ ಮಾಡಿ, ನಿಮ್ಮ ಪರಮ ಪವಿತ್ರವಾದ ಓಟನ್ನ ಯಾರಿಗ ಹಾಕ್ಬೇಕು? ನಾವು ನಮಗೆ ಹಾಕಿ ಅಂತ ಹೇಳೋದಿಲ್ಲ. ಒಳ್ಳೆ ಕೆಲಸ ಮಾಡ್ರಯ್ಯ, ಒಳ್ಳೆ ಕೆಲಸ ಮಾಡ್ರಮ್ಮ. ನಿಮ್ಮ ನಿಮ್ಮ ಮಕ್ಕಳ ಭವಿಷ್ಯವನ್ನ ಗಮನದಲ್ಲಿಟ್ಕೊಂಡು ತೀರ್ಮಾನ ಮಾಡಿ. ನ್ಯಾಯ ನೀತಿಯಿಂದ ನಡ್ಕೊಳ್ಳಿ, ಧರ್ಮದಿಂದ ನಡ್ಕೊಳ್ಳಿ, ಕಷ್ಟಪಡಿ, ಕಷ್ಟಪಟ್ಟು ಸಂಪಾದನೆ ಮಾಡಿ, ಚೆನ್ನಾಗಿ ಸಂಪಾದನೆ ಮಾಡಿ, ಒಳ್ಳೇದು ಖರ್ಚು ಮಾಡಿ. ಇಷ್ಟನ್ನ ಹೇಳ್ತಾ ಇರುವಂತಹದ್ದು. ದಯವಿಟ್ಟು ಯೋಚನೆ ಮಾಡಿ, ನಿಮ್ಮ ಮಕ್ಕ ನಿಮ್ಮ ಮಕ್ಕಳ ಭವಿಷ್ಯವನ್ನ ನಿಮ್ಮ ಓಟು ತೀರ್ಮಾನ ಮಾಡುತ್ತೆ. ಹುಚ್ಚುಚ್ಚಾಗಿ ಅವನ್ ಹೇಳ್ದ ಇವನ್ ಹೇಳ್ದ ಅಂದ್ಕೊಂಡು ಸುಮ್ನೆ ಓಟ್ ಹಾಕ್ಬೇಕು ಅಂತ ಹೋಗಿ ಒಂದ್ ಸೆಲ್ಫಿ ತಗೋಬೇಕು ಅಂತ ಹೇಳಿ ಓಟಿನ ಓಟ್ ಹಾಕಿದ್ಮೇಲೆ ಸೆಲ್ಫಿ ತಗೋಬೇಕು ಅಂತ ಹೇಳಿ ಓಟ್ ಒತ್ತಬೇಡಿ. ಯೋಚನೆ ಮಾಡಿ, ನಾನು ನನ್ನ ಭವಿಷ್ಯವನ್ನ ಬರ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಓಟ್ ಹಾಕಿ ಅಲ್ಲಿ ಸೈನು ಮಾಡಿಸ್ಕೊಳ್ತಾರೆ. ಸೈನ್ ಹಾಕುವಾಗ ನನ್ನ ಭವಿಷ್ಯವನ್ನ ಬರಿತಾ ಇದ್ದೀನಿ ನಾನು ಅಂತೇಳಿ ಅಲ್ಲಿ ಸೈನ್ ಹಾಕಿಸ್ಕೊಂಡು ಹೋಗಿ ಓಟ್ ಒತ್ತಿ. ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ನಾಗರಾಜ್ ಕರೆಣ್ಣವರ್ ಯುವಕ ಹೋರಾಟಗಾರ, ನಮ್ಮ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಅವರ ಕ್ರಮ ಸಂಖ್ಯೆ ಐದು, ಕ್ರಮ ಸಂಖ್ಯೆ ಐದು, ಗುರುತು ಟಾರ್ಚ್. ದಯವಿಟ್ಟು KRS ಪಕ್ಷಕ್ಕೆ ಓಟ್ ಹಾಕಿ. ಪಶ್ಚಾತ್ತಾಪ ಮತ್ತು ಪ್ರಾಯಶ್ಚಿತ್ತ ಅಂತ ಇರುತ್ತೆ. ನಾವು ಮಾಡಿದಂತಹ ತಪ್ಪುಗಳು ನಮಗೆ ಅರಿವಾದಾಗ ನಾವು ಪಶ್ಚಾತ್ತಾಪ ಪಡಬೇಕು, ಅಯ್ಯೋ ನಾನು ತಪ್ಪು ಮಾಡಿದೆ ಅಂತ. ಮತ್ತೆ ತಪ್ಪು ಘೋರವಾದ ತಪ್ಪುಗಳಾಗಿದ್ರೆ ಅದಕ್ಕೆ ಶಿಕ್ಷೆ ಅಥವಾ ಪ್ರಾಯಶ್ಚಿತ್ತ ಇರುತ್ತೆ. ಪ್ರಾಯಶ್ಚಿತ್ತ ಅಂದ್ರೆ ತಪ್ಪನ್ನ ಸರಿ ಮಾಡಿಕೊಳ್ಳುವಂತಹ ಕ್ರಿಯೆ. ಇವತ್ತು ಹಿಂದೆ ಹಾಕಿರುವಂತಹ ನಿಮ್ಮ ಓಟಿನಿಂದ ಯಾರೆಲ್ಲ ಗೆದ್ದಿದ್ರೋ ಅಂತಹ ಅಧಮರನ್ನ ನಾವು ಗೆಲ್ಲಿಸಬಾರ್ದು, ಬೆಂಬಲಿಸಬಾರ್ದು ಅಂದ್ಕೊಂಡು ಪ್ರಾಯಶ್ಚಿತ್ತ ತಪ್ಪುಗೆ ಪಶ್ಚಾತ್ತಾಪ ಪಡಿ, ಪ್ರಾಯಶ್ಚಿತ್ತ ರೂಪವಾಗಿ KRS ಪಾರ್ಟಿಯನ್ನ ಬೆಂಬಲಿಸಿ. ಇಷ್ಟನ್ನ ನಾನು ಹೇಳ್ತಾ, ದುರಭ್ಯಾಸಗಳನ್ನ ಬಿಡಿ, ದುಶ್ಚಟಗಳನ್ನ ಬಿಡಿ. ಉತ್ತರ ಕರ್ನಾಟಕದ ಭಾಗದಲ್ಲಿ ಅಂತೂ ಎಲ್ಲಿ ನೋಡಿದ್ರಲ್ಲಿ ತಂಬಾಕು ಆಗುದು, ಎಲ್ಲಂದ್ರೆ ಅಲ್ಲಿ ಹೋಗಿದ್ದಾರೆ. ಬೆಂಗಳೂರಿಗೂ ಬಂದ್ಬಿಟ್ಟಿದೆ ಇವತ್ತು ಆ ಕಾಯಿಲೆ. ತಂಬಾಕು ತಿಂದು ದೇಹ ಹಾಳು ಮಾಡ್ಕೊಳ್ಳೋದು. ಬೆಳಿಗ್ಗೆಗೆಲ್ಲ ಆರು ಗಂಟೆ ಏಳು ಗಂಟೆಗೆಲ್ಲ ಹೆಂಡತಿ ಹತ್ರ ಹೆಂಡತಿನೋ ತಾಯಿನೋ ಒತ್ತು ದುಡ್ಡು ತಗೊಂಡ್ ಬಂದು ಅವನವನ್ನ ಬಾರ್ಗೆ ಕೊಟ್ಟು ಅವನ್ನ ಬೆಳೆಸಿ ಕುಡಿದು ಬೆಳಗ್ಗೆಯಿಂದ ಸಂಜೆ ತನಕ ಅಪಾಪೋಲಿಗಳಾಗ ಅಲಿಯೋದು. ಯಾರ್ಯಾರ್ದೋ ದುರ ದುಷ್ಟರ ದುರುಳರ ಸಹವಾಸ ಮಾಡಿಕೊಂಡು ಕ್ರಿಮಿನಲ್ ಆಕ್ಟಿವಿಟೀಸ್ ಅಂತ ತೊಡಗೋದು. ಇವೆಲ್ಲ ಬಿಡ್ರಣ ಯುವಕರು, ಬಿಡಿ. ದುಷ್ಟರನ್ನ ದೂರ ಇಡಿ, ದುಷ್ಟ ಚಟಗಳಿಂದ ದೂರ ಇರಿ.
ದುರಭ್ಯಾಸಗಳಿಂದ ದೂರ ಇರಿ, ದುಷ್ಟರಿಂದ ದೂರ ಇರಿ, ದುಷ್ಟರನ್ನ ದೂರ ಇಡಿ. ಇಷ್ಟನ್ನ ಮಾಡಿ ಮನೆಗೆ ಹೋಗುವಾಗ ಮನೇಲಿ ಯಾರಿದ್ದಾರೆ ಅವ್ರು ನೆನಪಿಸ್ಕೊಂಡು ಒಂದು ಹಣ್ಣು ಒಂದು ಹೂವು ತಗೊಂಡು ಹೋಗಿ ಹೆಂಡತಿ ಮಕ್ಕಳು ಕೂತ್ಕೊಂಡು ಊಟ ಮಾಡಿ, ಚರ್ಚೆ ಮಾಡಿ, ಯೋಚನೆ ಮಾಡಿ, ಪುಸ್ತಕ ಓದಿ, ಒಳ್ಳೆ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ಸಂಸ್ಕಾರವನ್ನ ಬೆಳೆಸಿ ಮಕ್ಕಳಲ್ಲಿ, ನ್ಯಾಯ ನೀತಿ ಧರ್ಮದ ವಿಚಾರಗಳನ್ನ ತಿಳಿಸಿ. ದರಿದ್ರವಾದಂತ ಟಿವಿ ನೋಡೋದನ್ನ ಬಿಡಿ. ಯಾವ ಟಿವಿ ಸೀರಿಯಲ್ ಅಲ್ಲೂ ಅತ್ತೆ ಒಳ್ಳೆಯವಳಲ್ಲ, ಸೊಸೆ ಒಳ್ಳೆಯವಳಲ್ಲ. ಅತ್ತೇನು ಕೆಟ್ಟವಳೆ, ಸೊಸೆನೂ ಕೆಟ್ಟವಳೆ, ಗಂಡ ಅದೊಂದು ಎರಡು ಅಫೇರು. ಹೀಗೇನೆ ತುಂಬಿ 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 ಮನಸ್ಸುಗಳನ್ನ ವಿಕೃತಿಯಿಂದ ತುಂಬಿಬಿಟ್ಟಿದ್ದಾರೆ ಇವತ್ತು ನಮ್ಮ ಮಾಧ್ಯಮಗಳು, ಟಿವಿ ಅವರು. ಹಾಗಾಗಿ ಅಂತಹ ದುಷ್ಪ್ರಯೋ ಪ್ರಚೋದನೆಗೆ ಒಳಗಾಗಬೇಡಿ. ಒಳ್ಳೆ ವಿಚಾರಗಳನ್ನ ಯೋಚನೆ ಮಾಡಿ, ಒಳ್ಳೆ ವಿಚಾರಗಳನ್ನ ಯೋಚನೆ ಮಾಡಿ, ಒಳ್ಳೆ ಜನರ ಜೊತೆ ಇರಿ, ಒಳ್ಳೆಯದನ್ನ ಬೆಂಬಲಿಸಿ. ನೀವೊಬ್ರೇ ನಾವೊಬ್ರೇ ಒಳ್ಳೆಯವರಲ್ಲ, ಪ್ರಪಂಚದಲ್ಲಿ ಒಳ್ಳೆಯವರು ಇದ್ದಾರೆ. ಹಾಗಾಗಿ ಅವನು ಯಾರೂ ಸರಿ ಇಲ್ಲ ಅಂದಾಗ, ಇಲ್ಲಪ್ಪ ಇದ್ದಾರೆ, ನಾನು ಸರಿ ಇದ್ದೀನಿ, ನಾನು ಸರಿಯಾಗಿ ನಡ್ಕೊಳ್ತೀನಿ ಅಂತ ಹೇಳಿ ಧೈರ್ಯವಾಗಿ ಹೇಳಿ. ನೀವು ಒಳ್ಳೆಯವರಿದ್ರೆ ಧೈರ್ಯವಾಗಿ ಹೇಳಿ, ನನಗೆ ದುರಭ್ಯಾಸ ಇಲ್ಲ, ದುಶ್ಚಟ ಇಲ್ಲ, ನಾನು ಹೆಂಡತಿ ನೋಡಿಲ್ಲ, ತಾಯಿನ ಓದಿಯಲ್ಲ, ನಾನು ತಂದೆ ತಾಯಿ ಗೌರವ ಕೊಡ್ತೀನಿ, ಹೆಂಡತಿ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ತೀನಿ ಅಥವಾ ಗಂಡನಿಗೆ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಧೈರ್ಯವಾಗಿ ಹೇಳಿ. ಒಳ್ಳೆ ಮಾತುಗಳನ್ನಾಡಿ ಸಮಾಜದಲ್ಲಿ ಒಂದು ಸದಭಿಪ್ರಾಯವನ್ನ ಬೆಳೆಸಿ, ಆಶಾವಾದವನ್ನ ಬೆಳೆಸಿ. ಇಲ್ಲ ಅಂದ್ರೆ ಯಾವ ಕಾರಣಕ್ಕಾಗಿ ಮಕ್ಕಳನ್ನ ಬೆಳೆಸ್ತಾ ಇದೀವಿ ನಾವು? ಮಕ್ಕಳಿಗೆ ಭವಿಷ್ಯ ಇಲ್ಲದಾಗ ಆಗ್ಬಿಡುತ್ತೆ. ಮಕ್ಕಳನ್ನ ಮಕ್ಕಳಿಗೆ ಭವಿಷ್ಯ ಇದೆ ಅಂದ್ರೆ ನಾವು ಇವತ್ತು ಆಪ್ಟಿಮಿಸ್ಟಿಕ್ ಆಗಿ ಆಶಾವಾದದಿಂದ ಮಾತನಾಡಬೇಕು, ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಬೇಕು. ಸಂಜೆ ಹೊತ್ತಲ್ಲಿ ಇಷ್ಟನ್ನು ಹೇಳ್ತಾ ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್. ಎಲ್ರಿಗೂ ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲ.